ವರ್ಷದ ಅರವಿನೂರ್ದ ಕೋಟಿ ಚೆನ್ನಯ ಜೋಡು ಕರೆ ಕಮಲಕೂಟ ಫೈನಲ್ ಪ್ರವೇಶ ಮಾಡ್ದನ ನಂದಳಿಕೆ ಶ್ರೀಕಾಂತ ಭಟ್ನೇ ನಂಬರ್ ದಿರ್ಲು ಕೋಟಿ ಕರೆಕ್ಟ್ ನಂದಳಿಕೆ ಶ್ರೀಕಾಂತ ಭಟ್ನ ರದನೇ ನಂಬರ್ ದರ್ಲು ಚೆನ್ನಯ ಕರೆಕ್ಟ್ ಕೋಟಿ ಕರೆತ ನಂದಳಿಕೆ ಶ್ರೀಕಾಂತ ಭಟ್ನ ಒಂಜನೆ ನಂಬರ್ ದಿರ್ಲೆ ಗಿಡನೇ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ ಚೆನ್ನೈ ಕರೆತ ನಂದಲಿಕೆ ಶ್ರೀಕಾಂತ್ ಬಟ್ರೇ ನಂಬರ್ ಗಿಡ ಬ್ರಿ ಕಾವೂರು ದೋಟ ಸುದರ್ಶನ್ ಪ್ರವೇಶ ವಿಭಾಗ ಸೃತ್ಕಲ್ಪಾಂಚ ಜನ ಯೋಗೀಶ್ ಪೂಜಾರ ನಂಬರ್ ಕರೆಟ್ ಕರೆಟ್ಟೆ ಬೆಟ್ಟು ಶ್ರೀಧರ ಪೂಜಾರ ಕೋಟಿ ಕರೆಟ್ ಚೆನ್ನೈ ಕರೆತ ಸುರತ್ಕಲ್ ಜನ ಯೋಗೀಶ್ ಪೂಜಾರ ನಂಬರ್ ಗಿಡ ಬೇರೆ ಮಾಸ್ತಿ ಕಟ್ಟೆ ಸ್ವರೂಪ್ ಕೋಟಿ ಕರೆತ ಕಲ್ಯಮಿತ್ತ ಬೆಟ್ಟು ಶ್ರೀಧರ ಪೂಜಾರ ಗಿಡ ಬೇರೆ ಮಿಜಾರ್ ಪುರ ಶ್ರೀನಿವಾಸ್ ಗೌಡರ್ ಅಡ್ಡಬಲಾವಿದ ವಿಭಾಗಗಳು ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜ್ ಚೈನರ್ ನೆರಳಿಗೆ ಚೆನ್ನೈ ಕರೆ ಕೋಟಿ ಕರೆ ಬೋರಾರ ತಿಶಾಲ್ ಕೆ ಪೂಷಾರ ನೆರ್ಲೆಗೆ ಚನ್ನಪಾಯಿದ ಪಲಾಯ್ ಮುಟ್ನಾರೇ ಭಟ್ಕಳ ಹರೀಶ್ರೇ ಕೋಟಿ ಕರತ ಬೋಲಾರ ತ್ರಿಶಾಲ್ಕಿ ಪೂಜಾರ ಪಲಾಯ್ ಮುಟ್ಟನ ಸಾವ್ಯ ಗಂಗಯ್ಯ ಪೂಜಾರ್ ನಾರವಿ ಯುವರಾಜ್ ಚೆನ್ನಾಯಕರ ಕೋಟಿ ಕರೆಯುತ್ತೋಲಾರ ತ್ರಿಶಾಲ್ಕೆ ಪೂಜಾರ ನೆರಗಿಡಬೇ ಸಾವ್ಯ ಗಂಗಯ್ಯ ಪೂಜಾರ ಚೆನ್ನೈ ಕರೆತ ನಾರವಿ ಯುವರಾಜ್ ಪಲಾಯ್ ಮುಟ್ಟುವರೆ ಭಟ್ಕಳ ಹರೀಶರ್ நாலதமல் பிரச்சம போல சதீஷ் ஒஞ்சின நம்பர் கோட்டி கர கெபதவ் பெருங்கால் கிருத்திக் பாபு வெங்கப்பௌடர் நெரில சென்னையோட்டி கரத்தோல சதீஷ் ஒஞ்சின நம்பர் கிட பண்ணாடி நத்தேஷர் சென்னைய கரத்த கக்கபதவ் பெருங்கால் கிருத்திக் வெங்கப்பௌடர்ல கிரத்திக் பாபு வெங்கப்பௌடர் கிட பண்ணு கக்கெபதவ் பெரங்கால் கிருத்திக் கௌடர் கக்கெபத பெரிங்கால் கிருத்திக் பாபு வெங்கப்பௌர்ன நாகர் தலை கோட்டி கரட் போலத குத்து பாராடி நத்தேஷர் போலத கு சதீஷர் வஞ்சனம் கிட் சென்னை கரது பெரங்கால் கிருத்திக் பாபு வெங்கப்பா கக்கெபதவ பெருங்கால் கிரத்தி கௌடர் ನಾಗರದ ಇಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಾಡಲ್ದಿರಿ ಎರಮಾಲ್ ಪುಚ್ಚೋಟು ಬಿಡ ಬಾಲಚಂದ್ರ ಲೋಕಾಯ ಶೇಟ್ರಲ್ಲ ತೊಡಾರ್ ಪಂಚಕ್ತಿ ಶಕ್ತಿ ಬಾರದಿಲ್ಲ ರಂಜಿತ್ ಪೂಜಾರಲ್ಲ ಚೆನ್ನೈ ಕರೆ ಎರಮಾಲ್ ಪುಚ್ಚೋಟು ಬಿಡ ಬಾಲಚಂದ್ರ ಲೋಕಾಯ ಶೇಟ್ರೆರ್ಲೆಗೆ ಕೋಟಿ ಕರೆ ತೊಡಾರ್ ಪಂಚಕ್ತಿ ಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪುಜಾರ ನೆರಳಿಗೆ ಚೆನ್ನೈ ಕರ್ತ ಎರಮಾಲ್ ಪುಚ್ಚೋಟು ಬಿಡ ಬಾಲಚಂದ್ರ ಲೋಕಾಯ ಶೇಟ್ರೆರ್ಲೆ ಗಿಡಬೇ ನಕ್ರೆ ಪವನ್ ಕೋಟಿ ಕರೆತ ತೊಡಾರ್ ಪಂಚಕ್ತಿ ಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರಿ ನೆರಳಿ ಗಿಡಬೇರಿ ಕಕ್ಕೆ ಪದ ಪೆರಂಗಾಲ್ ಕೃತಿಕ್ ಗೌಡರ್ ರಡ್ಡಿ ಜತೆ ನಾವಿರ್ದೇ ಇಲ್ಲಿ ಕರೆಕ್ ಜಪ್ನ ಖುಷಿ ಇಟ್ಟು ನಮಲ್ಲ ಬಹುಶಃ ಬರ್ಯಾತ್ ಸ್ಪರ್ಧೆ ಮಲ್ತದ ಸೋತನ ದಿನ ಇಪ್ಪು ಬರ್ಯಾತ್ ಸರ್ತಿ ಗಿಂದ ದಿನ ಸಂತೋಷ ಸಂತೋಷ್ ಅಂದ್ರೆ ಇನ್ನಿತ ಈ ಕ್ಷಣಟ್ಟ ಇಪ್ಪನಂಚಿನ ಆ ಕುಶಿತ ಭಾಗ ವಹಿಸುವಿಕೆಯನ್ನು ಮಾಡ್ ಚೆನ್ನೈಕೆರೆ ಎರ್ಮಾಲ್ ಪುಚ್ಚೋಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ನಕ್ರೆ ಪವನ್ ಎರ್ಮಾಲ್ ಪುಚ್ಚೋಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಗಿಡ ಬೇಡ ಕೋಟಿಕರೆ ತೊಡಾರ್ ಪಂಚ್ ಶಕ್ತಿ ಬಾರದಿಲ್ಲ ಶ್ಲೋಕ ರಂಜಿತ್ ಪೂಜಾರ ನೆರಳಿಗೆ

ಧೋಳಾರ ಧೋಳ ತ್ರಿಶಾಚೆ ಪಿಷಾರನ ಕಣಪಳು ಸೂಡ ಹಳೆ ಮನೆ ಅಜಿತ್ ರಾಜ್ ಶೆಟ್ಟರ್ನ ಕಣಪಲ ಇದೆ ಅರ್ಲು ಸೂಡ ಹಳೆ ಮನೆ ಸೂಡ ಹಳೆ ಮನೆ ಅಜಿತ್ ರಾಜ್ ಶೆಟ್ಟರ್ನ ಕಣಪಲ ಇದೆ ಅರ್ಲು ಈದು ಪುರ್ತಾಯಿ ಬೊಕಲ ಹಾ ವರ್ಷದ ಹಾ ಅಡುವರ್ ಕೂಡದ ಕೂರ್ದ ಕೋಟಿ ಚೆನ್ನೈ ಜೋಳು ಕರೆ ಕಂಬಳ ಕೂಟಡು ಹಾ ವಿಷಾನಿಗ್ ಏರ್ ನೀರ್ ಪಾಡ್ತಿರಿ ಎಜ್ ಜಿ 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 ನೀರು ತೋದು ಬಹುಮಾನ ಕೊರುಪುನ ಒಂದು ಕಂಬಳ ಸಮಿತಿ ತೀರ್ಮಾನ ಪ್ರಕಾರ ಹಾ ಮುಪ್ಪತ್ತೊಂಜನೆ ವರ್ಷದ ಕಣಪುಲ ವಿಭಾಗದ ಒಂಜನ ಬಹುಮಾನ ಏರಗ್ ಹೋಳಾರ ತ್ರಿಶಾಲ್ ಕೆ ಪೂಜಾರ್ ನಿರ್ಲೆಗ್ கடப்பில விடே சூடஹ ஒாத் திரிசாக்கி பூஜாரூர் மகேஷ் பூஜார தீர்ப்பு படையினா சூடஹெமே அனந்தராஜ் சேட்டர் இரண்டு கிடைனாக்க ಸನ್ಮಾನ ಕಾರ್ಯಕ್ರಮ ಅಲ್ಲ ಒಂದರಿಗೆ ಒಂದು ಇರುವತ್ತೆರಡು ವರ್ಷದ ಹುಡುಗಿ ಬಲ್ಲದ ಮಲ್ಲ ವಿಭಾಗದಲ್ಲಿ ಗಿಡಪ್ಪದ ಬಹುಮಾನ ಪಡೆಯುತ್ತೆ ತನ್ನ ಊರು ನನ್ನಳಿಕೆ ಶ್ರೀಕಾಂತ್ ಭಟ್ರ ಭಂಜನ ನಂಬರ್ದ ಬಲ್ಲದ ಮಲ್ಲ ನಂದಳಿಕೆ ನಂದಳಿಕೆ ನನ್ನಳಿಕೆ ಶ್ರೀಕಾಂತ ಭಟ್ರ ಭಂಜನ ನಂಬರ್ದ ಬಲ್ಲ ಮಲ್ಲ ಇರಲು ಅರೆ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲದ ಮಲ್ಲ ವಿಭಾಗದ ವಂಜನೆಯ ಬಹುಮಾನ ಹನ್ನೊಂದು ತೊಂಬತ್ತೊಂಬತ್ತು ಬಲ್ಲ ವಿಭಾಗದ ಒಂಜನೇ ಬಹುಮಾನದ ನಂದಲಿಕೆ ಶ್ರೀಕಾಂತಪನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ವೈಲು ಒಂದಿರ್ ಶೆಟ್ರೆ ನಡುವೇರು ಕರುಣಾಕರ್ ಶೆಟ್ಟರ ಮೆಮೋರಿಯಲ್ ತಿಕ್ಕೋನ ಒಂಜಿ ಪವನದ ಬಹುಮಾನ ಪಡೆನಾರೇ ಬಮ್ರಾಣ ವೈಲು ಒಂದಿರ್ ಶೆಟ್ರೆ ಇನ್ನಿತಗಿನ ತಲಪಾಡಿದ ಅರ ಊರುಡು కమల విడతన ఈ పురుత ఈ పొదు సన్మాన కార్యక్రమం అతి కిరియ ప్రాయుడు అతి హిరియ సాధన నేకాళికే శ్రీకాంత భర్లు అడే నంది కదా நந்தலிக்கு பட்ட நெர்லே காட்ட சுதர்சன் ரேப்பால தட்டலே எத கிடை போயாரு கிடத்தெத்தினு மாதோ திருடனா அது தாக்கத்துல போடு ஓகே இப்போ வருஷ மங்களூர் தம்பாட்ல நந்தலிக்கு ஸ்ரீகாந்த படரேகு ஏ பௌமானா அடையத கம்பள அல்ல ஏ பௌமானா ஹலோ ஓ நாவது மல்ல விபாக கொட்டோட முப்பது ஜத்தியலும் ನಂಬರ್ದರ್ಲು ಕೋಟಿ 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 ಕರೆತ್ತ ಸತೀಶ್ ಶೆಟ್ಟರ ಭಜನೆ ನಂಬರ್ದರ್ಲು ಹನ್ನೊಂದು ಎಂಬತ್ತ ಏಳು ಮುಪ್ಪತ್ತೊಂದನೇ ವರ್ಷದ ಕೋಟಿ ಚೆನ್ನಯ ಜೋಡುಕರೆಯ ಕಂಬಳಕೂಟದ ನಾಗರಮಲ್ಲವಿ ಬಾಗಡೆ ವಜನೆಯ ಬಹುಮಾನ ಬೋಳ ಗುತ್ತು ಸತೀಶ್ರ ವಂಜನೆಯ ನಂಬರ್ದರ್ಲೆಗೆ ದನೇ ಬಹುಮಾನ ಚೆನ್ನೈ ಕರ್ಡತ್ರ ಕಕ್ಕೆಪದ ಬಂಗಾಲ್ ಕೃತಿಕ್ ಬಾಬು ವೆಂಕಭಗೌಡರಲ್ಲಿಗೆ ಹನ್ನೊಂದು ಎಂಬತ್ತೇಳು ಹನ್ನೆರಡು ಅರವತ್ತು ವಂಜನೇ ಬಹುಮಾನದ ಬೋಳ ಗುತ್ತು ಸತೀಶ್ರನ್ನ ವಂಜನೇ ನಂಬರ್ ಗಿಡ ಏನಾರೇ ಬಾರಾಡಿ ನತೇಶ கேபவ பெரங்கால் கிரத்திக் வெங்கப்பா கேப பெரங்கால் சுரத் கல் பாஜன மர சென்னை கரேட்டு கோட்டி கரெட்டு கல்யேட்டும் ஸ்ரீதர பூஜாரி ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ ಕಲ್ಲೆ ಮಿತ್ತಬೆಟ್ಟು ಶ್ರೀಧರ ಪೂಜಾರನ್ನ ಎರಲಗಿ ಬಲ್ಲದೆಯಲ್ಲಿ ಇವಾಗ ಮುಪ್ಪತ್ತೊಂದನೇ ವರ್ಷದ ಅಡವೆ ನಂದಿಕೂರದ ಕೋಟಿ ಚೆನ್ನಯ್ಯ ಚೆನ್ನಯ ಜೋಳಕರೆ ಕಂಬಳಕೂಟದ ಒಂಜನೇ ಬಹುಮಾನ ಹನ್ನೆರಡು ಮೂವತ್ತೆಂಟು ಹದಿನಾಲ್ಕು ಸೊನ್ನೆ ಐದು ಚೆನ್ನಾಯಕರಡು ಸುರತ್ ಕಲ್ಪಾಂಚಜನ್ಯ ಯೋಗ ಪೂಜಾರ ನಂಬರ್ ಬಲ್ಲದ ಎಲ್ಲಿ ವಿಭಾಗದ ಕೂಟದ ರಡ್ಡನೇ ಬಹುಮಾನ ಒಂಜನೇ ಬಹುಮಾನದ ತೀರ್ಪು ಪಡೆಯ ಬಿಟ್ಟು ಶ್ರೀಧರ ಪೂಜಾರ ಗಿಡ ಮಿಜಾರ ಶತ್ಪುರ ಶ್ರೀನಿವಾಸ ಗೌಡರೇ ನಲ್ಪ ಗ್ರಾಮು ಬುಳ್ಳಿದ ಪದಕ ರಡನೇ ಬಹುಮಾನದ ತೀರ್ಪು ಪಡೆಯ ಯೋಗೀಶ್ ಕಲ್ಪಾಂಚಜನ್ಯ ಯೋಗ ಪೂಜಾರ ನಂಬರ್ ಗಿಡನಾರ ಮಾಸ್ತಿ ಮಾಸ್ತಿಕಟ್ಟೆ ಸ್ವರೂಪ ಇರುವ ಗ್ರಾಮದ ಬೊಳ್ಳಿದ ಪದಕ ಹಲೋ ಹಲೋ ಅಡು ಕಂಬಳು ವಿಶೇಷವಾದ ಎರ್ಲಿನ ಗಿಡದ ವಂಜಿನೇ ರಟ್ನಿ ಬಹುಮಾನ ಪಡೆನ ಎನ್ನೈ ಕರೆನಗೆ ಕೋಟಿ ಕರೆ ಬೋಲಾರದಾಗಲಿಗೆ ಅದಪ್ಪಲಾಯದ ವಿಭಾಗದ ಫೈನಲ್ ಸ್ಪರ್ಧೆ ಕೋಟಿ ಕರತ್ತ ಕೋಟಿ ಕರತ್ತ ಬೋಳರ ತ್ರಿಶಾಲ್ ಕೆ ಪೂಷಾರನಲ್ಲಿಗೆ ಮುಪ್ಪತ್ತೊಂದನೇ ವರ್ಷದ ಅರವನಕೂರ್ದ ಕೋಟಿ ಚೆನ್ನೈ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂಜನೇ ಬಹುಮಾನ ಹನ್ನೊಂದು ಎಂಬತ್ತು ಚೆನ್ನೈ ಕಲ್ಡ್ ನಾರಾವಿ ಯುವರಾಜ್ ಜೈನರನ ಅಟಪಲಾಯದರ್ಲೆಗೆ முப்பத்தஞ்சனே வருஷ அடவநந்தூர் கோட்டி சென்னைய ஜோடுக்கர கமலக்கூட்ட அடபலாய விபாக ரெண்டனே பகுமான ஹன்னெடு நல்லுமான திரிஷா கே பூஜாரி சாவகங்கைய பூஜார ரெண்டே பகுமான நார யராஜர் கிடையாது பட்ள ஹரீஷர் ಹಲೋ ನಾಗರ್ದ ಇಲ್ಲಿ ಫೈನಲ್ ಸ್ಪರ್ಧೆ ಕೋಟಿಕರ ತೋಡಾರ್ ಪುಂಶಕ್ಕೆ ಬಾರ್ದಿಲ್ಲ ಸ್ಟೋಕ್ ರಂಜಿತ್ ಪೂಜಾರಿ ಚೆನ್ನಾಯಕರ ಎರಮಾಲ್ ಪುಚ್ಚೋಟು ಬೀಡು ಬಾಲಚಂದ್ರ ಲೋಕಾಯ್ ಶೆಟ್ಟಿಗೆ ಕೋಟಿಕರ ತೋಡಾರ್ ಪುಂಶಕ್ಕೆ ಬೇಡ ಸ್ಟೋಕ್ ರಂಜಿತ್ ಪೂಜಾರರಿಗೆ ಚೆನ್ನಾಯಕರ ಎರಮಾಲ್ ಪುಚ್ಚೋಟು ಬೇಡು ಬಾಲಚಂದ್ರ ಲೋಕೈ ಶೆಟ್ಟರೆಗೆ ನಾಗರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ಚೆನ್ನಯ ಕರೆತ್ತ ಚೆನ್ನಯ ಕರೆತ್ತ ಎರಮಾಲ್ ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕಾಯ ಶೆಟ್ಟರ ನೆರಳಿಗೆ ಮುಪ್ಪತ್ತೊಂದನೇ ವರ್ಷದ ಅಡವನಂದಿ ಕೂರದ ಕೋಟಿ ಚೆನ್ನಯ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂಜನೆ ಬಹುಮಾನ ಕೋಟಿ ಕರಡ್ ಬತ್ತ ತೋಡಾರ್ ಪಂಚಕ್ಕೆ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳಿಗೆ ಮುಪ್ಪತ್ತೊಂದನೇ ವರ್ಷದ ಅರವನೊಂದಿ ಕೂರದ ಕೋಟಿ ಚೆನ್ನಯ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ

Vamos a una billetera.